Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವಿವತ್ತು ಹೇಳಿದ್ನಲ್ಲ ಕೇರಳಕ್ಕೆ ಬಂದಿದ್ದೀವಿ ಅಂತ, ಅಲ್ಲಿ ಒಂದು ಹನುಮಗಿರಿ ಅಂತ ಟೆಂಪಲ್ ಹತ್ರ ಬಂದಿದ್ದೀವಿ. ನಿಮಗೆ ಅದನ್ನು ತೋರಿಸೋಣ ಅಂತ ಬನ್ನಿ ಹೋಗೋಣ. ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಇವತ್ತು ಇವಾಗ ರೆಡಿ ಆಗಿದ್ದೀವಿ. ಫೋಟೋಸ್ ಕ್ಲಿಕ್ಕಿಂಗ್ಸ್ ಆಗ್ತಾ ಇದೆ. ಇಲ್ಲಿ ನಮ್ಮಮ್ಮ ಮೂವಿ ನೋಡ್ತಾ ಇದ್ದಾರೆ, ಅಲ್ಲಿ ಅಮ್ಮ ಫೋನ್ ನೋಡ್ತಾ ಇದ್ದಾರೆ. ಅಮ್ಮ ಯಾವ ಮೂವಿ ನೋಡ್ತಾ ಇದೆಯಾ? ಹೃದಯ ಗೀತೆ ಹಾಡಿಸಿ, ಏನು ಹೃದಯ ಗೀತೆ, ವಿಷ್ಣುವರ್ಧನ್ ಫಿಲಮ್ ನೋಡ್ತಾ ಇದ್ದಾರೆ ನಮ್ಮಮ್ಮ. ಈಗ ದೇವಸ್ಥಾನದ ದೇವಸ್ಥಾನಕ್ಕೆ ಹೋಗೋಕ್ಕೆ ನಾವೆಲ್ಲ ರೆಡಿ ಆಗಿದ್ದೀವಿ. ಹಾಯ್ ಗಾಯ್ಸ್, ನಾವೆಲ್ಲರೂ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಮ್ಮ ಕೂತಿದ್ದಾರೆ, ಇಲ್ಲಿ ನಮ್ಮಮ್ಮ ಪಿಕ್ಚರ್ ನೋಡ್ತಾ ಇದ್ದಾರೆ, ವಿಷ್ಣುವರ್ಧನ್ ಫಿಲಮು ಹೃದಯ ಗೀತೆ. ಯಾವ ಟೆಂಪಲ್ಗೆ ಹೋಗ್ತಿರೋದು ನಾವು?
ಪಂಚಮುಖಿ ಆಂಜನೇಯ ಟೆಂಪಲ್.
ಹೇಯ್, ಪಂಚಮುಖಿ ಆಂಜನೇಯನ?
ಹನುಮಗಿರಿ ಏನೋ
ಹನುಮಗಿರಿ ಅಮರಗಿರಿ
ಅಮರಗಿರಿ ಅಮರಗಿರಿ ಆಂಜನೇಯ ಟೆಂಪಲ್ಲು ಹೋಗ್ತಾ ಇದೀವಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ, ಕೀಪ್ ವಾಚಿಂಗ್.
ಹಾಂ, ನಾವು ಎಲ್ಲರೂ ದೇವಸ್ಥಾನಕ್ಕೆ ರೆಡಿಯಾಗಿ ಹೊರಟ್ವಿ. ಹನುಮಗಿರಿ ಅಂತೇಳಿ ಪಂಚಮುಖಿ ಆಂಜನೇಯ ಟೆಂಪಲ್ಲು. ಇದು ಬಂದು ಕೇರಳ ಕೇರಳ ಬಾರ್ಡ್ಗೆ ನಾವು ಹೋಗಿದ್ದು ನಮ್ಮ ರಿಲೇಟಿವ್ ಮನೆಗೆ. ಇದು ಬಂದು ಮಂಗಳೂರಲ್ಲಿರೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಹನುಮ ಆಂಜನೇಯಂದು ಸ್ಟೋರಿನ ಒಂಥರ ಎಲ್ಲ ಕಡೆ ಬರೆದಿದ್ದಾರೆ, ಅದೊಂಥರ ತುಂಬ ಖುಷಿ ಅನಿಸ್ತು ನೋಡಿ. ಇದೇ ಬ ಟೆಂಪಲ್ಲು, ಇಲ್ಲಿಗೆ ನಾವು ಹೋಗಿದ್ದು. ಯಾರ್ಯಾರೆಲ್ಲ ಇಲ್ಲಿಗೆ ಹೋಗಿದ್ದೀರಾ ಕಮೆಂಟ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರೆಲ್ಲ ಇನ್ನೂ ಹೋಗಿಲ್ಲ, ಅಕಸ್ಮಾತ್ ಏನಾದರೂ ಈ ರೂಟ್ ಈ ಮಂಗ್ಳೂರಿಗೆ ಏನಾದರೂ ನೀವು ಬಂದರೆ ಈ ಕಡೆ ಬನ್ನಿ, ಚೆನ್ನಾಗಿದೆ ಈ ಟೆಂಪಲ್ ಕೂಡ, ಚ ಟೆಂಪಲ್ನ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಈ ಟೆಂಪಲ್ ಒಳಗೇ ಪಾರ್ಕ್ ಇದೆ, ಮತ್ತು ಇನ್ನೂ ಏನೇನೋ ಇದೆ, ನಿಮಗೆ ಈ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. I think ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.
ಪಂಚಮುಖ ಆಂಜನೇಯ ಕ್ಷೇತ್ರ ಹನುಮಗಿರಿ, ನಮ್ಮ ಮನೆ ದೇವರ ಆಂಜನೇಯ. ಸಕ್ಕತ್ತಾಗಿದೆ. ಗ್ಯಾಂಗ್ಸ್ಟಾರ್ ಇವನು.
ಇಲ್ಲಿ ಎಲ್ಲರೂ ಏನಂತ ಹೇಳಿದ್ರೆ, ಮಳೆ ಬರೋ ಟೈಮಲ್ಲಿ ಅವ್ರ ಮನೆ ಮುಂದೆ ಈ ಥರ ಟಾರ್ಪಲ್ ಹಾಕಿರ್ತಾರೆ, ಗಿಡಗಳು ಬೆಳ್ಕೊಂಬಿಡುತ್ತೆ ಅಂತ ಹೇಳಿ. ಈ ವೆದರಿಗೆ ಹಾಗೆ ಅಲ್ವಾ, ನೀರು ಜಾಸ್ತಿ ಆಗ್ತಾ ಆಗ್ತಾ ಗಿಡಗಳು ಅಲ್ಲಲ್ಲಲ್ಲೇ ಬೆಳ್ಕೊಬಿಡುತ್ತೆ. ಗಿಡಗಳನ್ನ ಬೆಳ್ಕೊಂಡ್ರೆ ಮತ್ತೆ ಅದನ್ನೆಲ್ಲ ಕಟ್ ಮಾಡೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಂತೇಳಿ ಮುಂದೆಗಡೆ ಟಾರ್ಪಲ್ ಹಾಕ್ಬಿಡ್ತಾರೆ. ಟಾರ್ಪಲ್ ಥರ ಮನೆ ಮುಂದೆ ಹಾಕ್ಬಿಡ್ತಾರೆ, ಚೆನ್ನಾಗಿರುತ್ತೆ ಅದು ಒಂಥರ ಐಡಿಯಾ. ನೋಡಿ ಇಲ್ಲಿ ಬಂದು ಏನು ಗೊತ್ತಾ, ಈ ಮಂಗಳೂರು, ಕೇರಳ ಈ ಸೈಡೆಲ್ಲ ಜಾಸ್ತಿ ನಮಗೆ ವೆಹಿಕಲ್ ಸೌಂಡು ಅದು ಇದು ಏನು ಕೇಳಿಸಲ್ಲ. ಏನು ಕೇಳಿಸುತ್ತೆ ಗೊತ್ತಾ, ಬರೀ ಚಿಲಿಪಿಲಿ, ಮತ್ತು ಏನಂದರೆ ನದಿ ಹರಿಯೋ ಸೌಂಡು ಇದೇ ಬರ್ತಿರುತ್ತೆ. ಒಂಥರ ಒಂಥರ ಪ್ರಕೃತಿ ಸೌಂಡನ್ನ ಕಣ್ಮುಚ್ಕೊಂಡು ಕೇಳಿಸ್ಕೊತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತಲ್ವ, ಆ ರೀತಿ. ನೋಡಿ ಇದನ್ನೇ ನಾನು ಹೇಳಿದ್ದು, ಸ್ಟೋರಿಗಳು, ಆಂಜನೇಯ ಅದು ಸ್ಟೋರಿ ಏನೇನಿದೆ ಹೆಂಗೆಂಗಿದೆ ಅನ್ನೋದನ್ನ ಕಂಪ್ಲೀಟಾಗಿ ಇದ್ರ ಮೇಲೆ ಬರ್ದಿದ್ರು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು ಈ ಟೆಂಪಲ್ಲು. ಅಲ್ಲಿ ಆಂಜನೇಯ ವಿಗ್ರಹ ನೋಡಿದ್ರಲ್ಲ, ಅದಾದಮೇಲೆ ನಾವು ಇಲ್ಲಿ ಮುಂದೆ ಇನ್ನು ಮುಂದೆ ಮುಂದೆಗಡೆ ಹೋದರೆ ನಮಗೆ ಶ್ರೀರಾಮ ಸ್ಟ್ಯಾಚು ಕಾಣಿಸುತ್ತೆ. ಸಖತ್ತಾಗಿದೆ ಅದಂತೂ. ಶ್ರೀರಾಮ ಸ್ಟ್ಯಾಚು ಕೆಳಗಡೆ ಆಂಜನೇಯ ನಮಸ್ಕಾರ ಮಾಡ್ತಾ ಇರೋದು ಶ್ರೀರಾಮ ದೇವರಿಗೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಕಂಪ್ಲೀಟಾಗಿ ವಿಡಿಯೋ ನೋಡಿ. ಇದು ಬಂದು ರಾಮಗಿರಿ, ಅದು ಕೆಳಗಡೆ ನೋಡಿದ್ರಲ್ಲ ಅದು ಬಂದು ಹನುಮಗಿರಿ, ಮೇಲ್ಗಡೆ ಹೋಗ್ತಾ ಇರೋದು ನಾವು ರಾಮಗಿರಿ ಅಂತ ಹೇಳಿ. ಪ್ಲೇಸ್ ಅಂತೂ ಸಖತ್ತಾಗಿದೆ, ನೀವೇನಾದರೂ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೋಡಿ ರಾಮನ ದೇವಸ್ಥಾನ ಬಂದ್ಬಿಡ್ತು, ತೋರಿಸ್ತೀನಿ ಹೇಗಿದೆ ಅಂತ ನೋಡಿ.
ನೋಡಿ ಹೇಗಿದೆ.
ಎಂತ ಗೊತ್ತಿದು ಉದ್ಘಾಟನೆ ಆಗ್ಬೇಕಾದ್ರೆ ಅಲ್ಲಿ ನೋಡಿ ಆ ಸ್ಟೆಪ್ ಅಲ್ಲಿ ಮೇಲ್ಗಡೆ ಹೋಗಿ ಅಲ್ಲಿ
ನೋಡಿ ವಿಡಿಯೋ ಮಾಡ್ತಾ ಇದ್ದಾರೆ, ವಿಡಿಯೋ ಮಾಡ್ತಿದ್ದಾರೆ, ಮೇಕಿಂಗ್ ವಿಡಿಯೋ ಬ್ಯಾಕ್ಗ್ರೌಂಡ್. ಶ್ರೀರಾಮ, ಶ್ರೀರಾಮನ ಭಕ್ತ ಆಂಜನೇಯ.
ಹಾಡು ಅಂದ್ರೆ ಆಡ್ತೀನಿ.
ಗಗನದಲ್ಲಿ
ಸಿಂಗರ್ ಇದಾರೆ ನೋಡಿ.
ಸಿಂಗರ್. ಗಗನದಲ್ಲಿ ಮಳೆಯ ದಿನ ಗುಡುಗಿನ ತನನ
ಧರಣಿಯಲಿ ಇನ್ನೊಬ್ರು ಸಿಂಗರ್ ಇದ್ದಾರೆ.
ಇವರು ಫೇಮಸ್ ಸಿಂಗರ್ ಮಾತ್ರ. ಹೌದು,
ಹಸಿಗೂಸಿನ
ಹೊಸತನ ಸವಿದೆ
ಸವಿದಿನ.
ಸರಿಗಮಕ್ಕೆ ಹೋಗ್ಬೇಕಂತ ತುಂಬಾ ಆಸೆ ಇದೆ, ಬಟ್ ಮಾತ್ರ ಕೆಲಸ ಬಿಟ್ಟಿದೆ.
ಸವಿದೆನಾ
ಸರಿಗಮಪ ಆಡಿಷನ್ಗೆ ಹೋಗಿ ಎಲ್ಲ ಫೇಲ್ ಆದವ್ರು ಇವರು.
ಇಲ್ಲಿ ನನ್ನ ಫ್ರೆಂಡ್ಸ್ ಸರಿ ಮೊಬೈಲ್ ಇದರಲ್ಲಿ ಎಫ್
ಫೇಲ್ ಆಗಿಲ್ಲ, ನಮ್ಮ ಮುಂದೆ ಯಾರು ಆಡಕ್ಕಾಗಲ್ಲ ಅಂತ ನಮ್ಮನ್ನ ಸೆಲೆಕ್ಟ್ ಮಾಡಿಲ್ಲ.
ಹೌದು,
ಇಲ್ಲ ಲಲಿತಾ, ನಮ್ಮ ಫ್ರೆಂಡ್ಸ್ ಎಲ್ಲ ನೀವು ಸರಿಗಮಕ್ಕೆ ಹೋಗ್ಬೇಕಲ್ವಾ ಅಂದ್ರೆ
ಹೌದು.
ಸರಿಗಮಕ್ ಸರಿಗಮಕ್
ನಾನು ಎಫ್ ಎಮ್ ಅಲ್ಲಿ ಹಾಡು ಬಂದ್ರೆ ಮಾತ್ರನೇ ಹಾಡು ಹೇಳೋದು. ನೀನು ಅಲ್ಲಿ ಅಲ್ಲಿ ಎಫ್ ಎಮ್ ಅಲ್ಲಿ ಹಾಡು ಹಾಕ್ಸ್ಬೇಕು, ಅವಾಗ ಆಡ್ತೀರ.
ಸ್ಟೇಜ್ ಮೇಲೆ ಆಡಲ್ಲ.
ಒಂದೊಂದ್ಸಲ ನನ್ನ ಹತ್ರ ಹಾಡು ಹೇಳ್ತಾವ್ರೆ ಸುಮ್ಮನೆ, ಅದೇ ಅಲ್ಲೇ
ಯಾವ ಹಾಡು?
ಇನ್ನ ಬಂದೇ ಇಲ್ಲ.
ಬರ್ತಾ ಇತ್ತು ಎಫ್ ಎಮ್ ಅಲ್ಲಿ.
ಅಮರಗಿರಿ,
ಏನಿದೆ ಇಲ್ಲಿ ಚಿನ್ನ?
ಅಮರಗಿರಿ ಮೋದಿ ಬಂದದ್ದು, ಮೋದಿ
ನಂದೇ
ದೇವರಿಲ್ಲ ಇಲ್ಲಿ, ಮೋದಿ
ಉದ್ಘಾಟನೆ ಮಾಡಿದ್ದು.
ಅವ್ನು ಮೋದಿ ಬಂದಿದ್ದಕ್ಕೆ ನಾವು ಬರ್ತಾರದ.
ಬಂದಿದ್ದಕ್ಕೆ ಇಲ್ಲಿ ರೆಡಿ ಮಾಡೋ ಅಷ್ಟೇ.
ಅಲ್ಲ, ಇಲ್ಲಿ ದೇವರಿದ್ದಾರೆ.
ಶನಿವಾರ ಭಾನುವಾರ ಸರ್ಕಾರಿ ರಜೆ ದಿನ.
ಹೇಳ.
ಇದು ಬಂದು ಅಮರಗಿರಿ ಅಂತ ಹೇಳಿ ನನಗಂತೂ ತುಂಬ ಇಷ್ಟ ಆಯಿತು. ಇದು ಏನಂತ ಹೇಳಿದ್ರೆ ಫುಲ್ಲು ಫ್ರೀಡಮ್ ಫೈಟರ್ಸ್ ಫೋಟೋಸ್ ಎಲ್ಲ ಹಾಕಿ ಎಷ್ಟು ಚೆನ್ನಾಗಿ ಒಂದು ಸ್ಟೇಡಿಯಂ ಥರ ಮಾಡಿದರು, ಅಂದರೆ ಮ್ಯೂಸಿಯಂ ಥರ, ಸಾರಿ ಮ್ಯೂಸಿಯಂ ಥರ ಮಾಡಿದರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸಿಂಪಲಾಗಿ ಕ್ಯೂಟಾಗಿತ್ತು, ಚಿಕ್ಕದಾಗಿ. ಮತ್ತು ಪಾರ್ಕ್ ಇತ್ತು, ಸಖತ್ತಾಗಿತ್ತು ಪಾರ್ಕು.
ಇದು ಯಾವುದು ಟೆಂಪಲ್ ಅಂತ ಗೊತ್ತಿಲ್ಲ, ಈಗ ಹೋಗ್ತಾ ಇದ್ದೀವಿ.
ಒಂದು ಒಂದು ಸ್ವಲ್ಪ ವೆದರು ಕೂಲಾಗಿರೋದಕ್ಕೂ ಇಲ್ಲಿ ಹೆಂಗಂದರೆ ವೆದರು ಎಷ್ಟು ಬಿಸಿಲಿದ್ರೂ ಅಲ್ಲ, ಎಷ್ಟು ಮಳೆ ಬರ್ತಿದ್ರೂ ಬೆವರ್ತಾನೆ ಇರ್ತೀವಿ, ತುಂಬ ಸೆಕೆ ಇರುತ್ತೆ.
ಯಾವ ಟೆಂಪಲ್ ಅಂತ ಇನ್ನೂ ಗೊತ್ತಿಲ್ಲ, ಹೋಗಿ ಬನ್ನಿ ನೋಡಿ, ಬನ್ನಿ ನೋಡೋಣ ಯಾವ ಟೆಂಪಲ್ ಏನು ಅಂತ.
ನಾ ಏನೋ ಒಂಥರ ಚೆನ್ನಾಗಿರುತ್ತೆ ವೆದರು. ಮಳೆ ಬರ್ತಾಯಿದ್ರೂ ಬೆವರ್ತಾ ಇರ್ತೀವಲ್ಲ, ಕೂಲಾಗಿರುತ್ತೆ, ತುಂಬ ಕೋಲ್ಡ್ ಥರ ಏನೂ ಅನಿಸಿಲ್ಲ.
ಚೆನ್ನಾಗಿದೆ ನೋಡಿ ಇಲ್ಲಿ. ವಾವ್, ಸಕ್ಕತ್ತಾಯ್ತೆ. ವಾವ್,
ನೋಡು, ಅಲ್ಲಿ ಎಲ್ಲ ಮಾಡ್ಬೇಕಿತ್ತು.
ರೀಲ್ಸ್ ಮಾಡಕ್ಕೆ ಅಂತಾನೆ ಬರ್ಬೇಕು, ಸಖತ್ತಾಗಿದೆ ಇಲ್ಲಿ.
ಎಷ್ಟು ಟೈಮ್ ಸೀನ್ ನೋಡಿ.
ನನ್ನ ತಮ್ಮ ಕಾನ್ಸೆಪ್ಟ್ ರೆಡಿ ಮಾಡ್ಕೊತ ಇದ್ದಾನೆ. ಲೊಕೇಶನ್ ನೋಡಿ, ಚೆನ್ನಾಗಿದೆ ನೋಡಿ ಗೈಸ್ ಪಾರ್ಕು ಸಕ್ಕತ್.
ಬಾ ನೀನು ಅದ್ರ ಹತ್ರಕ್ಕೆ, ಅದ್ರ ಹತ್ರಕ್ ಬಾ, ಇನ್ನು ಹತ್ರಕ್ ಬಾ.
ನಮ್ಮಮ್ಮದು ಫೋಟೋ ಶೂಟ್ ನಡೀತಾ ಇದೆ ನೋಡಿ. ನನ್ನ ತಮ್ಮ ಫೋಟೋ ಶೂಟ್ ಮಾಡ್ತಾ ಇದ್ದಾನೆ.
ಅದೇನ್ ಮುಚ್ಚೋಗಲ್ಲ ಬಾ. ಅಲ್ಲ, ಅದ್ರಿಂದ ಹೋಗ್ಬೇಡ, ಹಿಂಗೆ ಈ ಕಡೆಗೆ ಬಾ, ಈ ಕಡೆಗೆ ಬಾ, ತುಂಬಾ ದೂರ ಇದೆಯಾ?
ಸಿಟ್ಟು ಬರೋದು ನೋಡಿ ಅವ್ರಿಗೆ.
ಅಮ್ಮ ಅಮ್ಮ ಕೈ ಹಿಂಗಿಟ್ ಬೆಂಡ್ ಮೇಡಮ್ ಒಂಚೂರು ಡಿಶುಮ್ ತರಮ್ಮ.
ಹಾ ಸ್ಮೈಲು.
ಹಾ,
ಹಾಂ,
ಏ ಚೆನ್ನಾಗಿದೆ.
ಅದೇ ಚೆನ್ನಾಗಿತ್ತು ಬಿಡು.
ಬೇಡ ಬೇಡ, ಸುಮ್ನೆ ಅಲ್ಲೋಗಿ
ಬಂದ್ರೆ
ಇದೆ ಹಂಗೆ.
ಫೋಟೋಗ್ರಾಫರ್ ಮಂಜುಗೌಡ ಜೊತೆಗೆ Malinimuthuraj.
ಹಾ, ನೆಕ್ಸ್ಟು ಎಲ್ಲಾರು ಹೋಗ್ರಿ.
ಈಗ ಎಲ್ಲರೂ ಒಂದು ಫೋಟೋ ಇಟ್ಕೊಳ್ಳೋಣ. ಪುರದ ಬೆಂಕಿ ಇಟ್ಕೊಂಡು ಬಹದ್ದೂರ್ ಗಂಡು.
ಸಾನ್ವಿ ಅವರು ಇವಾಗ ಪಿರಂಗಿ ಗುಂಡನ್ನು ಆರಿಸಲಿದ್ದಾರೆ.
ಇಲ್ಲಿ ನಿಂತ್ಕೊಂಡು ಹತ್ಕೋಬೋದಾ?
ಸತತ ಪ್ರಯತ್ನದೊಂದಿಗೆ ಪಿರಂಗಿ ಗುಂಡು, ಪಿರಂಗಿ.
ಇದು ಇಲ್ಲಿ
ಇಲ್ಲೆಲ್ಲ ತೆಗಿತಾ ಇದೀರ?
ಹೋಯ್ತು ಡುಗುಡು ಗುಡು ಗುಡು ಗುಡು.
ಚಿನ್ನಿ, ಇಲ್ಲಿ
ಮೇಲೆ ಹತ್ತಿ ನೋಡಿ, ಮೇಲೆ ಹತ್ತಿ ಒಂದು ಸ್ಟೆಪ್
ಮೇಲೆ ಹತ್ಬೋದಾ? ಹತ್ಬೋದಾ? ಬೈಗಿತಾರಂತ.
ಕುತ್ಕೊಂಬೋದು ಹಿಂಗೆ.
ಕೊಡಿ, ಫೋಟೋ ತೆಗಿಲ್ಲ, ಫೋಟೋ ತೆಗಿಲ್ಲ ನಿಮ್ದು.
ಹ್ಮ್ ಇಲ್ಲಿ ಒಳಗಡೆ ಹೋಗೋಣ, ಏನಿದೆ ಅಂತ ತೋರಿಸ್ತೀನಿ. ಪ್ರತಾಪ, ರಾಣಿ ಅಬ್ಬಕ್ಕ, ಛತ್ರಪತಿ ಶಿವಾಜಿ, ಗುರು ತೇಜ ಬಹದ್ದೂರ್, ಹೇ ಗುರುರಾಯರು, ಮೋದಿ, ಅಟಲ್ ಬಿಹಾರ್, ಗುರು ಗೋವಿಂದ ಸಿಂಗ್, ಒನಕೆ ಓಬವ್ವ, ತಾತ್ಯಾ ಟೋಪಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಜೈ ಹಿಂದ್, ಮಂಗಲ್ ಪಾಂಡೆ,
ನಾನು ಹೋಗ್ತೀನಲ್ಲ ಈಗ.
ಮದನ್ ಧಿಂಗ್ರಾ, ವಿನಾಯಕ ದಾಮೋದರ ಸಾವರ್ಕರ್, ಖುದಿರಾಮ್ ಬೋಸ್. ನೋಡಿ, ಎಲ್ಲ ಫ್ರೀಡಮ್ ಫೈಟರ್ಸ್ ಇದ್ದಾರೆ ಇಲ್ಲಿ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಕೆ ಎಂ ಕಾರ್ಯಪ್ಪ, ಸರ್ದಾರ್ ವಲ್ಲಭಾಯ್ ಪಟೇಲ್, ಉಧಮ್.
ಬೋಲೋ ಭಾರತ್ ಮಾತಾಕ್ಕೆ ಅದು ಹಿಡಿಯಕ. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ.
ಹಾಂ ಹಾಂ
ಎಲ್ಲರೂ ಬೋಲೋ ಭಾರತ್ ಮಾತಾಕ್ಕೆ ಹೇಳ್ತೀವಿ.
ಎಲ್ಲಿದೆ?
ಬೋಲೋ ಭಾರತ್ ಮಾತಾಕ್ಕೆ ಹೇಳ್ತೀವಿ ಅಕ್ಕ, ಸರಿನಾ? ಬೋಲೋ
ಇಲ್ಲಿ ಬ್ಯಾಕ್ಗ್ರೌಂಡ್ ನೋಡಿ, ಸಖತ್ತಾಗಿದೆ. ಚಂದ್ರ ಸೂಪರ್ ಸೂಪರ್ ಆಗಿದೆ ನೋಡಿ ಪ್ಲೇಸು, ಒಂಥರ ಬ್ಯೂಟಿಫುಲ್ ಆಗಿದೆ. ಮಾರ್ನಿಂಗ್ ಹೊತ್ತು ಬಂದರೆ ಸೂಪರ್ ಆಗಿರುತ್ತೆ. ಆ್ಯಕ್ಚುಲಿ ನಾವು ಮನೆ ಬಿಟ್ಟಿದ್ದೆ ಆರು ಗಂಟೆ, ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಕತ್ಲಾಗೋಯ್ತು. ನೋಡಿದ್ರಲ್ಲ, ಎಲ್ಲ ಥರ ಎಲ್ಲ ಫ್ರೀಡಮ್ ಫೈಟರ್ಸ್ದು ಫೋಟೋಸ್ ಇದೆ. ಸಕ್ಕತ್ತಾಗಿದೆ ಈ ಪ್ಲೇಸ್ ಅಂತೂ. ಮಕ್ಳಿಗೆಲ್ಲ ಇಲ್ಲಿ ಕರ್ಕೊಂಬಂದು ತೋರಿಸಿದ್ರೆ ಒಂದೊಳ್ಳೆ ನಾಲೆಜ್ ಬರುತ್ತೆ.
ಬೋಲೋ ಭಾರತ್ ಮಾತಾಕ್ಕೆ.
ನನ್ನ ತಮ್ಮಂಗೆ ತುಂಬ ದೇಶಭಕ್ತಿ, ಅದಕ್ಕೆ. ಇವ್ನು ನೋಡಿ ಎಷ್ಟು ಫೋಟೋ ಇಡಿ ಫೋಟೋ ಇಡಿ ಫೋಟೋ ಇಡಿ ಫೋಟೋ ಇಡಿ ಫೋಟೋ ಇಡಿ ಫೋಟೋ ಇಡಿ ಸೆಲ್ಫಿ ಸ್ಟಾರ್ ಇವನ್ ಇವನು ಗ್ಯಾಂಗ್ಸ್ ನೋಡಿ ನೋಡಿ ಎಷ್ಟು ಬಂದ್ರು.
ಬೋಲೋ ಭಾರತ್ ಮಾತಾ ಕಿ.
ಫುಲ್ಲು ಕತ್ಲೆ ಆಗೋಯ್ತು ಗೈಸ್. ಈಗ ಮನೆಗೆ ಹೋಗ್ತಾ ಇದೀವಿ. ಮನೆಗೆ ಹೋಗಿ ಮತ್ತೆ ವ್ಲಾಗ್ನ ಎಂಡ್ ಮಾಡ್ತೀನಿ ಅಷ್ಟೇ. ತುಂಬ ಲಾಂಗ್ ವಿಡಿಯೋಸ್ ಮಾಡ್ತಿಲ್ಲ, ಯಾಕಂದರೆ ನಿಮಗೂ ಬೋರ್ ಆಗುತ್ತೆ ಅಂತ. ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. I hope ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾ
ಕುಚಿಕು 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 ಕುಚಿಕು, ನಾನು ಚಡ್ಡಿ ಜೋಸ್ತಿ ಕಣೋ ಕುಚಿಕು, ಲಲಿತ ಗೌರಿ ಜೋಸ್ತಿ ಕಣೋ ಕುಚಿಕು, ಓ ಗೆಳತಿ ನೀನೇ ಗೆಳತಿ.
ಇಲ್ಲಿ ಎಷ್ಟು ಕತ್ಲು ಕಾಣಿಸ್ತಿದೆ ತಾನೆ?
ಹೂವಿನ ಮೆರವಣಿಗೆ
ಆ ಏ ನನ್ ಫೋನ್ ಕೊಡು. ನೋಡಿ, ಇವ್ರು ಯಾರು ಕಾಣ್ತಿಲ್ಲ ತಾನೆ?
ತಂದೆಯ ಮುಗುಳು ನಗೆ.
ಕಾಣಿಸೋ ತರ ತೆಗಿ. ನೋಡಿ, ನಾವ್ ಯಾರು ಕಾಣ್ತಿಲ್ಲ ತಾನೆ?
ಇಲ್ಲ.
ನನ್ ಸೆಲ್ಫಿ ಕ್ಯಾಮ್ರಾದಲ್ಲಿ ನೋಡಿ ಕಾಣುತ್ತೆ.
ಕತ್ತಲು ಕವಿದ ವಾತಾವರಣ,
ನೈಸ್ ಜೋಕ್. ಕತ್ಲೆಯಲ್ಲಿ ಕರಡಿ ಗಿಡದ ಮೋನ ತಿಳಿಸೋಕೆ ಯಾವತ್ತು ಹೋಗ್ಬಾರ್ದು.
ಜಾಮೂನು ತಿನ್ಸೋಕೆ ಯಾವತ್ತು ಹೋಗ್ಬಾರ್ದು ರೀ.
ಏನೋ ಕಿಶೋರ ಕಾಣಿಸ್ತಾನೆ ಇಲ್ಲ.
ಆ
ಅತ್ಲಾಗೆ ಚೂರಿ ಹುಡುಗಿ, ಇತ್ಲಾಗೆ ಧನ್ಯ ಹುಡುಗಿ, ಯಾವತ್ತು ಇರಬಾರ್ದು ರೀ.
ಹ್ಮ್, ಬೆಳಕ್ ಬಂತು.
ಅಕ್ಕ ಹೇಳರ್ಥ ಆಯ್ತಾ?
ಹೇಳೋದ್ ಅರ್ಥ ಆಯ್ತಾ?
ಅತ್ಲಾಗೆ ಚೂರಿ ಹುಡುಗಿ, ಇತ್ಲಾಗೆ ತನ್ನಿ ಹುಡುಗ, ಯಾವತ್ತು ಇರಬಾರ್ದು ರೀ.
ಧನ್ಯ ಹುಡುಗ ಅಂತೆ.
ಪಪ್ಪನಿಗೆ ಒಂದು ನಗು ಬಂತು. ಏ ನೈಸ್ ಜೋಕ್.
ಚೂರಿ ಕೈಯಲ್ಲಿ ಹೊಸದಾದ ಗೋರಂಟಿ,
ದಿನ್ ತಕಿಡ್ದ ದಿನ್ ತಕಿಡ್ದ ತಕಿಡ್ದ
ಧನ್ಯ ಕೆಮ್ಮಿದರೆ ಪ್ರಳಯ ಗ್ಯಾರಂಟಿ.
ಬಾಲ್ ಬೇನೆ.
ದಿನ್ ತಕಿಡ್ದ ದಿನ್ ತಕಿಟ ತಕಿಟ ತಕಿಟ.
ಅದು
ಏ
ಅದನ್ನ ಮುಟ್ಟೋದು ಯಾವಾಗ್ಲೂ ಚೂರಿ ರೀ.
ಅದು ನಾಳೆ ತೆಗ್ದು ಪದ ಮಾಡು.
ಏ ಹಬ್ಬ ಹಬ್ಬ ಚೂರಿ ಹುಡುಗಿಗೂ ಹಬ್ಬ
ಅಲ್ಲಿ ಮಂಜುಳಾಗು ಹಬ್ಬ ಹಬ್ಬ.
ಹಬ್ಬ ಹಬ್ಬ.
ಕೇರಳಕ್ ಬಂದು ಎಂಜಾಯ್ ಮಾಡ್ತಾವನಪ್ಪ.
ಬ್ರೇಕಪ್ ಆದ್ರೂನು ಕೇಳ ಬಂದು ಹಬ್ಬ.
ಹಬ್ಬ. ಚೂರಿ ಚೂರಿ
ಮಂಜುಳ ಮೋರಿ
ಚೂರಿ ಚೂರಿ
ಜಾರಿ ಬಿದ್ಲು ಮಂಜುಳ ಮೋರಿ.
ಮನೇಲಿ ಕಾಯ್ಸೋಣ ಕೋಡಿ ಮನೇಲಿ ಕಾಯ್ಸೋಣ ಪೂರಿ
ಅಲ್ಲ, ಕೋರಿ ಕೋರಿ ಅಂದ್ರೆ
ಮಂಜುಳ ಸ್ವಲ್ಪ ನೆನ್ಪಾದ್ಲು ರೀ ಅಂತಾನೆ.
ಪೂರಿ ಪೂರಿ.
ಪೂರಿನಾ?
ಇಂದು ಚಾಯಕ್ಕೆಲ್ಲ ಪೂರಿ.
ದೋಸೆ ಸಿಕ್ಕಿದ್ರು ನೋಡಿ ಚೋರಿ.
ಮೀನಿಂಗ್ಲೆಸ್ ನೋಡಿ.
ಮುಂದೆ ಕೂತವ್ರ್ ನೋಡಿ ಕುಚುಕು.
ಕುಚುಕು.
ಕುಚಿಕು ಜೋಡಿ.
ಕುಚುಕು ಜೋಡಿಗೆ ಹಬ್ಬ.
ಯಾಹೋ ಯಾಹೋ. ಬೆನ್ನಲ್ಲಿ ಕೈ ಇಟ್ಟಿರೋದಲ್ಲಿ ಕಣ್ಗೂ ಹಬ್ಬ.
ಓಕೆ ಗೈಸ್, ನೋಡಿದ್ರಲ್ಲ, ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Love you all, keep watching. Bye bye.